ಕಾಂಗ್ರೆಸ್ ದೆಹಲಿ ಚಲೋ ಕೇವಲ ಚುನಾವಣಾ ಗಿಮಿಕ್, ಚುನಾವಣೆಗೂ ಮೊದಲು ಶರಣಾಗುವ ಪ್ರಕ್ರಿಯೆ ಅದು. ಕಾಂಗ್ರೆಸ್ ವಿರುದ್ಧ ನಾಯಕ ಅಶೋಕ್ ಕಿಡಿ. ಸುರೇಶ್ ಅವರ ಸಂಸತ್ ಸದಸ್ಯ ಅನರ್ಹತ್ವಗೊಳಿಸಬೇಕು, ಪ್ರಚಾರದ ಚಪಲಕ್ಕೆ ದೇಶ ವಿಭಜನೆಯ ಮಾತನಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಆರಗ ಜ್ಞಾನೇಂದ್ರ ಆಕ್ರೋಶ. ಲಕ್ಷ್ಮಣ್ ಸವದಿ ಶೀಘ್ರದಲ್ಲೇ ಬಿಜೆಪಿಗೆ ವಾಪಸ್ ಬರ್ತಾರೆ, ಅಲ್ಲಿಗೆ ಕರೆದುಕೊಂಡು ಹೋಗಿ ಅವರನ್ನ ಪುಕ್ಸಟ್ಟೆ ಕೂರಿಸಿದ್ದಾರೆ. ಶಿವಮೊಗ್ಗದಲ್ಲಿ ಆರಗ ಜ್ಞಾನೇಂದ್ರ ಹೊಸ ಬಾಲ್. ಬಿಜೆಪಿಯ ಭೀಷ್ಮ ಎಲ್ ಕೆ ಅಡ್ವಾಣಿಗೆ ಭಾರತ ರತ್ನ ಘೋಷಣೆ. ಟ್ವೀಟ್ ಮೂಲಕ ಅಭಿನಂದನೆ ತಿಳಿಸಿದ ಪ್ರಧಾನಿ ಮೋದಿ, ಅವರಿಂದ ಕಲಿಯೋಕೆ ಅವಕಾಶ ಸಿಕ್ಕಿದ್ದು ಪುಣ್ಯ ಎಂದು ಬಣ್ಣನೆ. ಫೆಬ್ರವರಿ ಏಳಕ್ಕೆ ಮಂಡ್ಯ ಬಂದ್ಗೆ ಕರೆ, ಬೆಂಬಲ ನೀಡದ ಆಟೋ ಚಾಲಕರ ಸಂಘ, ಇದು ರಾಜಕೀಯ ಪ್ರೇರಿತ ಎಂದ ವರ್ತಕರ ಸಂಘ.